ಒಂದಿನ ನರಿ ಮತ್ತೆ ಬೆಕ್ಕು ಹಿಂಗೇ ನಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಕಾಡಲ್ಲಿ ಇಬ್ರು ಒಬ್ರಿಗೊಬ್ರು ಸಿಕ್ಬಿಡ್ತಾರೆ. ಅವರಿಬ್ರು ಹಳೇ ಸ್ನೇಹಿತರಾಗಿರ್ತಾರಲ್ವಾ, ಹಾಗಾಗಿ ಕುಚುಕು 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 ಬೆಕ್ಕಣ್ಣ ನೀನು ಕುಚುಕು, ಕುಚುಕು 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 ನರಿಯಣ್ಣ ನೀನು ಕುಚುಕು, ಬಾ ಗೆಳೆಯ ಬಾ ಬಾ ಗೆಳೆಯ ಬಾ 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 ಅಂತ ಇಬ್ರು ತಬ್ಬಿಕೊಂಡು ಕುಶಲೋಪರಿಗಳನ್ನ ವಿಚಾರಿಸ್ತಾರೆ. ಹೇಗಿದ್ದೀಯಾ ಬೆಕ್ಕಣ್ಣ ಅಂತ ಕೇಳುತ್ತೆ ನರಿ. ನಾ ಚೆನ್ನಾಗಿದ್ದೀನಿ ನರಿಯಣ್ಣ, ನೀ ಹೇಗಿದ್ದೀಯಾ ಅಂತೇಳಿ ಬೆಕ್ಕು ಕೇಳುತ್ತೆ. ಹೀಗೆ ಇಬ್ರು ಸೇರಿ ಕುತ್ಕೊಂಡು ಮಾತಾಡ್ತಿರ್ತಾರೆ. ಮಾತಾಡ್ತಿರ್ಬೇಕಾದ್ರೆ ನರಿ ಹೇಳುತ್ತೆ, ನನಗೆ ಗೊತ್ತಿರುವಷ್ಟು ಉಪಾಯಗಳು ಈ ಪ್ರಪಂಚದಲ್ಲಿ ಬೇರೆ ಯಾರಿಗೂ ಗೊತ್ತಿಲ್ಲ ನೋಡು ಬೆಕ್ಕಣ್ಣ ಅಂತ ಹೇಳುತ್ತೆ. ಆಗ ಬೆಕ್ಕು ಆಸೆಯಿಂದ, ಹೌದಾ, ನನಗೆ ಗೊತ್ತಿರೋದು ಒಂದೇ ಉಪಾಯ, ದಯವಿಟ್ಟು ನನಗೂ ಅಷ್ಟೂ ಉಪಾಯಗಳನ್ನು ಹೇಳ್ಕೊಡ್ತೀಯ ನರಿಯಣ್ಣ ಅಂತ ಕೇಳತ್ತೆ. ಆಗ ನರಿ, ಆಗ್ಲಿ ಅದಕ್ಕೇನಂತೆ ಹೇಳ್ಕೊಡ್ತೀನಿ ಬಿಡು ಅಂತ ಹೇಳುತ್ತೆ. ಅಷ್ಟೊತ್ತಿಗೆ ದೂರದಿಂದ ಬೇಟೆ ನಾಯಿಗಳು ಬೊಗಳುವಂತ ಶಬ್ದ ಕೇಳಿಸುತ್ತೆ. ಅದನ್ನ ಕೇಳಿ ನರಿ ಮತ್ತೆ ಬೆಕ್ಕುಗಳಿಗೆ ಹೆದರಿಕೆ ಆಗ್ಬಿಡುತ್ತೆ. ಅಯ್ಯೋ, ಈಗೇನ್ ಮಾಡೋದು ಅಂತ ನರಿ ಕೂಕೊಳ್ಳುತ್ತೆ. ಆಗ ಬೆಕ್ಕು ಹೇಳುತ್ತೆ, ನನಗ್ ಗೊತ್ತಿರೋದು ಒಂದೇ ಉಪಾಯ, ಅದು ಈ ಮರ ಹತ್ತಿ ಕೂತ್ಕೊಳ್ಳೋದು. ನಿನಗೇನಪ್ಪ ಕಷ್ಟ, ನಿಂಗೆ ಬೇಕಾದಷ್ಟು ಉಪಾಯಗಳು ಗೊತ್ತಿದ್ದಾವೆ, ಅದರಲ್ಲಿ ಯಾವ್ದಾದ್ರು ಒಂದನ್ನು ಉಪಯೋಗಿಸಿದ್ರು ಸಾಕು, ನೀನು ಆ ಬೇಟೆ ನಾಯಿಗಳಿಂದ ತಪ್ಸ್ಕೋಬಹುದು ಅಂತ ಬೆಕ್ಕು ಹೇಳ್ತಾ ಸರ್ರಂತ ಮರ ಹತ್ತಿ ಅದರ ಎಲೆಗಳ ಮಧ್ಯೆ ಅಡ್ಕೊಂಡು ಕೂತ್ಕೊಂಡ್ಬಿಡುತ್ತೆ. ಅದು ಮರ ಹತ್ತಿ ಕೂತ್ಕೊಂಡಿರೋದ್ರಿಂದ ಆ ಮರದಲ್ಲಿರೋ ಎಲೆಗಳ ಮಧ್ಯ ಅದು ಕೆಳಗಡೆ ಇರುವಂತ ಬೇಟೆ ನಾಯಿಗಳಿಗೆ ಕಾಣಿಸೋದೇ ಇಲ್ಲ. ಬೆಕ್ಕಿನ ಮುಂದೆ ತನಗೆ ಅವಮಾನ ಆಗ್ಬಾರ್ದು ಅಂತ ಹೇಳಿ ಜಂಬ ಕೊಚ್ಕೊಂಡಿದ್ದಂಥ ನರಿ ಉಪಾಯ ಮಾಡ್ಕೊಂಡು ಕೂತ್ಕೊಳ್ಳುತ್ತೆ. ಯಾವ್ದು ಉಪಾಯ ಮಾಡ್ಬೇಕೀಗ, ನನಗೆ ಎಷ್ಟೊಂದು ಉಪಾಯ ಗೊತ್ತಿದೆ, ಯಾವ ಉಪಾಯ ಬಳಸ್ಬೇಕು ಅಂತ ಯೋಚನೆ ಮಾಡ್ತಾ ಕೂತ್ಕೊಂಡಿರುತ್ತೆ. ಆದರೆ ಯಾವ ಉಪಾಯ ಅಂತ ತೋಚೋದೇ ಇಲ್ಲ. ಅಷ್ಟರಲ್ಲಿ ನಾಯಿಗಳು ಬೊಗಳ್ತಾ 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 ಹತ್ರ ಬಂದ್ಬಿಡ್ತವೆ. ಬೌ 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 ಬೌ, ನಾವು ಬಂದೆವು ಇಲ್ಲಿ, ಬೌ ಬೌ ಬೌ, ನಾವು ಬಂದೆವು ಇಲ್ಲಿ, ಬೌ ಬೌ ಬೌ, ತಿಂತೀವಿ ನಿಮ್ಮನ್ನ, ಬೌ ಬೌ ಬೌ, ಕಚ್ತೀವಿ ನಿಮ್ಮನ್ನ, ಬೌ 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 ಅಂತ ಬೊಗಳ್ತಾ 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 ನಾಯಿ ಬಂದ್ಬಿಡ್ತವೆ. ಯಾವ ಉಪಾಯನೂ ಹೊಳಿದೆ ಯೋಚನೆ ಮಾಡ್ತಾ ಕೂತಿದ್ದಂಥ ನರಿ, ಅಯ್ಯೋ ಇನ್ ಏನು ಯೋಚನೆ ಮಾಡೋಕ್ಕಾಗಲ್ಲ, ಇನ್ನು ಓಡೋದೊಂದೇ ಉಪಾಯ ಅಂತ ಹೇಳಿ ಎದ್ನೋ ಬಿದ್ನೋ ಅಂತ ಓಡುತ್ತೆ. ಓಡ್ತಾ ಇರ್ಬೇಕಾದ್ರೆ ಅದಕ್ಕೆ ಮುಳ್ಳಿನ ಗಿಡಗಳೆಲ್ಲ ತರ್ಚಿ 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 ಮೈಯೆಲ್ಲ ರಕ್ತ ಆಗಿ ಗಾಯ ಆಗ್ಬಿಡುತ್ತೆ. ಆಗ ನರಿ ಗೊತ್ತಾಗತ್ತೆ, ಅರ್ಥ ಇಲ್ಲದೆ ಇರುವಂಥ ನೂರು ಯುಕ್ತಿಗಳಿಗಿಂತ ಅರ್ಥಪೂರ್ಣವಾದಂಥ ಒಂದೇ ಯುಕ್ತಿ ಮೇಲು. ಯುಕ್ತಿ ಅಂದರೆ ಉಪಾಯ. ನಮಗೆ ನೂರು ಉಪಾಯ ಗೊತ್ತಿದ್ದೂ ಕೂಡ ಅದು ಉಪಯೋಗಕ್ಕೆ ಬಂದಿಲ್ಲ ಅಂದರೆ ಅವಕ್ಕೆ ಯಾವ ಅರ್ಥವೂ ಇರೋದಿಲ್ಲ. ನಮಗೆ ಗೊತ್ತಿರುವಂಥ ಒಂದೇ ಉಪಾಯ ಇದ್ರೂ ಸಾಕು, ಅದು ನಮಗೆ ಉಪಯೋಗಕ್ಕೆ ಬಂದರೆ ಅದು ಅರ್ಥಪೂರ್ಣ ಅಂಥೇಳಿ ನರಿಗೆ ಆವತ್ತು ಗೊತ್ತಾಗತ್ತೆ.
ಹೇಗಿತ್ತು ಸವಿಲೋಕದ ಕಥೆ? ಇಷ್ಟ ಆಯ್ತಾ? ಹಾಗಾದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ನಿಮ್ಮ ಸ್ನೇಹಿತರೊಂದಿಗೂ ಹಂಚ್ಕೊಳ್ಳಿ.